Start.
Companio company, Make in India product, Pulse Therapy ಅಂತ. ಇದು ಆನ್ಲೈನ್ ವೆಲ್ನೆಸ್ ಸೆಂಟರ್ ಅಂತ ಆರ್ಗನೈಸ್ ಇರೋದು. ಸೊ ಇದು ಹೆಂಗಂದರೆ free physio and foot pulse therapy. ಹಾಂ, ಫಿಸಿಯೋಥೆರಪಿ ಇಲ್ಲ, ಫುಟ್ ಪಲ್ಸು ಫ್ರೀ ಫಿಸಿಯೋ ಇರುತ್ತೆ. ಸೊ ಇಲ್ಲಿ ಜನ ಅಂದರೆ ಯಾವ ಪೈನ್ ಇದ್ರೂ ಫಿಸಿಯೋಥೆರಪಿಗೆ ಹೋಗೇ ಹೋಗ್ತಾರೆ. 400 ರುಪೀಸ್ ಅದಕ್ಕೋಸ್ಕರ ಖರ್ಚು ಮಾಡ್ತಾರೆ. ನೆಕ್ಸ್ಟ್ ಒಂದು 5 ಡೇಸ್ ಮಾಡ್ತಾರೋ ಇಲ್ಲ ಒನ್ ವೀಕ್ ಮಾಡ್ತಾರೋ, ಇಲ್ಲ ಅದ್ರ ಮೇಲೇನೂ ಮಾಡ್ಬೋದು. ತಿರ್ಗಾ ಪೇನ್ ಕಾಡ್ತಾನೆ ಇರುತ್ತೆ. ಸೊ ನಮ್ಮ ಥೆರಪಿ ಅಂದರೆ ಈಗ ನಾವು ವಾಕ್ ಮಾಡೋಕ್ಕೆ ಒಂದು ಅರ್ಧ ಅವರ್ ನಡಿಬೇಕು, ಆದರೆ ಟೈಮ್ ಇಲ್ಲ, ಇಲ್ಲ ಮಳೆ ಬರುತ್ತೆ, ಕ್ಲೈಮೇಟ್ ಏನೋ ಒಂದು ಇದೆ, ಇಲ್ಲ ನಮ್ಗೆ ಏನೋ ಸುಸ್ತಿದೆ, ಸೊ ನಡೆಯೋಕ್ಕಾಗಲ್ಲ.
ಹೊರಗಡೆ ಹೋಗಿ ಮನೆಯಲ್ಲೇ ಮಾಡ್ಬೋದು.
ನಡಿಬೇಕು, ನಡೆಯೋಕ್ಕಾಗಲ್ಲ. ಸೊ ಈ ನಮ್ಮ ಈ ಥೆರಪಿನ ಏನು ಮಾಡ್ತೀವಿ, 30 ಮಿನಿಟ್ಸ್ ಕುತ್ಕೊಂಡು ಥೆರಪಿ ತೊಗೋಬೇಕಾದ್ರೆ 5 ಕಿಲೋಮೀಟರ್ ನಡೆಯುವಷ್ಟು ಬೆನಿಫಿಟ್ ಇದರ ಅನುಕೂಲ ಸಿಗುತ್ತೆ. ಸೊ ಇದರಲ್ಲಿ ಬಂದು EMS tense ಅಂತ ಇದೆ. EMS ಅಂದರೆ ಎಲೆಕ್ಟ್ರಿಕಲ್ ಮಸಲ್ ಸ್ಟಿಮ್ಯುಲೈ, ಟೆನ್ಸ್ ಅಂದರೆ ಟ್ರಾನ್ಸ್ಕ್ಯೂಟೇನಿಯಸ್ ನರ್ವ್ ಸ್ಟಿಮ್ಯುಲೈ, ನರಗಳನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು, ಮಾಂಸಖಂಡವನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು. ಸೊ ಇದನ್ನು ತಗೋಬೇಕಾದ್ರೆ ಇವತ್ತು ಜನ ಎಲ್ಲ ಜಾಸ್ತಿ ಹೇಳುವಂಥದ್ದು ಶುಗರ್, BP. ಎಲ್ಲಿಂದ ಬಂತು? ಹಾಂ, ನಮ್ಮದು ಟ್ರೈನಿಂಗ್, ನಮ್ಮದು ಕಂಪನಿಯಲ್ಲಿ, ಕಂಪನಿಯು ಹೇಳಿದ್ನಲ್ಲ. ಕಂಪನಿಯು ಕಂಪನಿ
ಹ್ಞೂ.
ಕಂಪನಿಯು ಕಂಪನಿ. ನಮ್ಮ ವೆಲ್ನೆಸ್ ಸೆಂಟರ್ ಅಂತ, ಆನ್ಲೈನ್ ವೆಲ್ನೆಸ್ ಸೆಂಟರ್ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ಅಂತ ಈ ಥರ ಎಲ್ಲ ನಾವು ಮಾಡ್ತೀವಿ. ಸೊ ಇದು ಯಾಕೆಂದರೆ ಹೇಳಿದ್ರಲ್ಲ, 30 ನಿಮಿಷ ನೀವು ಥೆರಪಿ ತಗೊಳ್ಳೋದ್ರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಈಕ್ವಲ್ 5 ಕಿಲೋಮೀಟರ್. ಈಗ ಬ್ಲಡ್ ಸರ್ಕ್ಯುಲೇಷನ್ಗೋಸ್ಕರನೋ ಇಲ್ಲ ಒಂದು ಶುಗರ್ ಬಂತಂದರೆ ನಾವು ಮಾತ್ರೆಗಳನ್ನ ತಗೊಂಡು ನನಗೆ ಬರಬಾರ್ದು, ನನಗೆ ಬಂದಿದ್ದು ನೆಕ್ಸ್ಟ್ ನನ್ನ ಮಗನಿಗೆ ಬರಬಾರ್ದು, ಮೊಮ್ಮಕ್ಕಳಿಗೆ ಬರಬಾರ್ದು ಅಂದರೆ ಮೊದಲೇ ಮಾತ್ರೆ ತಗೊಂಡ್ಬಿಡೋಕ್ಕಾಗಲ್ಲ. Prevention is better than cure ಅಂತ ಹೇಳ್ತಾರೆ. ಬರುವ ಮುಂಚೆ ಕಾಪಾಡುವಂಥ ಶಕ್ತಿ ಎಲ್ಲಿದೆ, ಯಾವುದ್ರಲ್ಲಿದೆ? ಸೊ ಮಾತ್ರೆ ತಗೊಂಡು ಇಟ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ವಾಕಿಂಗ್ ಮಾಡ್ತೀವಾ? ಇಲ್ಲ. ಸರಿಯಾದ ಆಹಾರ ಫುಡ್ ತಗೊಳ್ತೀವಾ? ಅದು ಇಲ್ಲ. ಸೊ ಫುಡ್ಡಿನಲ್ಲಿ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಅಷ್ಟು ಮಾಡಿದ್ರೂ ಕೂಡ ಏನಾಗುತ್ತೆ, ಕೆಲವೊಂದು ಸಲ ಟೆನ್ಷನಲ್ಲಿ ಶುಗರ್ ಹೈ ಆಯಿತು ಅಂತ ಹೇಳ್ತಾರೆ. ಫುಡ್ ನಾವು ನಾರ್ಮಲ್ ತಿಂತಾ ಇದ್ರು, ಡಯಟ್ ಮಾಡ್ತಾ ಇದ್ರು ಕೂಡ ನಾವೇನು ಮಾಡ್ತೀವಿ, ಶುಗರ್ ಅನ್ನೋದು ಜಾಸ್ತಿ ಅಂತ ಹೇಳ್ತಾರೆ ಜನ. ಸೊ ಆ ಥರ.
ಇವತ್ತಿನ ದಿನದಲ್ಲಿ ನಮ್ಮ ಈ ಥೆರಪಿ ಏನು ಮಾಡುತ್ತಂದರೆ, ಪಾದಗಳನ್ನು ಮುಟ್ಟಬೇಕಾದ್ರೆ ನಮ್ಮ ಪಾದದಲ್ಲಿ 100 ಪ್ರೆಷರ್ ಪಾಯಿಂಟ್ ಇದೆ. ಸೊ 100 ಪ್ರೆಷರ್ ಪಾಯಿಂಟ್ ಅಂದರೆ ನಮ್ಮ ಫುಲ್ ಇಡೀ ದೇಹಕ್ಕೆ, ಎಂಟೈರ್ ಬಾಡಿಗೆ ಏನಾಗುತ್ತೆ ಅಂದರೆ, ಬ್ಲಡ್ ಕ್ಲಾಟೆಡ್ ಬ್ಲಡ್ಡನ್ನು ಸರ್ಕ್ಯುಲೇಷನ್ ಮಾಡಿ ಕೊಡುತ್ತೆ, ಪಂಪ್ ಮಾಡುತ್ತೆ, ಸ್ಟಿಮ್ಯುಲೇಟ್ ನರ್ವಸ್ಗೂ ಇದಕ್ಕೂ ಮಸಲ್ಸ್ಗೂ. ಈ ಥರ ತಗೊಳ್ತಾ ಬೇಕಾದ್ರೆ ಬ್ಲಡ್ ಹಾಗೆ ಸರ್ಕ್ಯುಲೇಷನ್ ಆಗ್ತಾ ಆಗ್ತಾ ನಮ್ಮ ಹಾರ್ಟ್ ಹೇಗೆ ಪಂಪ್ ಮಾಡುತ್ತೆ, ಹಾಗೇನೆ ನಮ್ಮ ಬ್ರೈನ್ವರೆಗೂ ಹೋಗ್ಬೇಕು. ಸೊ ಇದು ಬಂದು ಈ ಮಾಂಸಖಂಡ ಅಂತ ಹೇಳ್ತೀವಿ. ಏನಂತ ಇದನ್ನು? ಮೀನ್ಖಂಡ, ಮೀನಖಂಡ, calf muscles. Calf muscles secondary organ. ನಮ್ಮಲ್ಲಿ ಹಾರ್ಟ್ ಏನು ಕೆಲಸ ಮಾಡುತ್ತೋ, ಇಲ್ಲೇ ಬ್ಲಡ್ ಸರ್ಕ್ಯುಲೇಷನ್ ಹಾರ್ಟ್ ಥರದ ರೀತಿಯಲ್ಲಿ ಇದು ಪಂಪ್ ಮಾಡ್ತಾ ಇರುತ್ತೆ. ಸೊ ಹಾಗೆ ಈ ಬ್ಲಡ್ ಸರ್ಕ್ಯುಲೇಷನ್ ಹಿಂಗೆ ಹೋಗಿ ರಿವರ್ಸ್ ಬರಬೇಕು, ಆಯಿತಾ? ಸೊ ರಿವರ್ಸ್ ಬಂದರೆ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಪರ್ಫೆಕ್ಟ್ ಇರುತ್ತೆ, ನಾವು ಹೆಲ್ತಿಯಾಗೂ ಇರ್ಬೋದು. ಇದರಲ್ಲಿ 128 ಕಾಯಿಲೆಗಳನ್ನ ವಾಸಿ ಮಾಡುವಂಥ ರೀತಿಯಲ್ಲಿ ಬೆನಿಫಿಟ್ ಇದೆ. ಹೌದು, ಇದೆ. ಇದು EMS ಅಂದರೆ ಇದರಲ್ಲಿ ಒಂದು 13 ಥರದ ಕಾಯಿಲೆಗಳನ್ನು, ಅದರಲ್ಲಿ ಒಂದು 12, 13 ಕಾಯಿಲೆಗಳು, 128 ಕಾಯಿಲೆಗಳನ್ನು ವಾಸಿ ಮಾಡುವುದು. ಇದು ನಮ್ಮ ಕಂಪನಿ ಏನು ಮಾಡಿದೆ ಅಂದರೆ, ಈಗ ಒಂದು ಲಾಂಚ್ ಮಾಡಿದೆ, ಬಾಡಿ ಪಲ್ಸ್ ನೆಕ್ಸ್ಟ್ ಅಂತ. ಸೊ ಅದನ್ನು ಈ ಥೆರಪಿ ಮತ್ತು ಅದು ಎರಡು ತಗೊಂಡು ಅದರಲ್ಲಿ ಇಲ್ಲಿ ಕುತ್ಕೊಂಡು ಒಂದು 5 10 ಮಿನಿಟ್ಸ್, ಅದರಲ್ಲಿ ಒಂದು 10 ಮಿನಿಟ್ಸ್. ಸೊ ಎರಡರಲ್ಲೂ ನೀವು ಒಂದರಲ್ಲಿ ಕುತ್ಕೊಂಡ್ರೆ ಹೇಗಿರುತ್ತೆ? ಎರಡು ಒಂದೇ ಪ್ರಾಡಕ್ಟ್ ನಮ್ಮಲ್ಲಿ ಹೋಗ್ಬೇಕಂದ್ರೆ ಪ್ರತಿದಿನ ದಿನನಿತ್ಯ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಬೇಕು, ಇಲ್ಲ ವಾಕಿಂಗ್ ಮಾಡಬೇಕು, ಇಲ್ಲ ಈವ್ನಿಂಗ್ ವಾಕಿಂಗ್ ಮಾಡಬೇಕು. ಯಾಕಂದರೆ ಯಾವ ಡಾಕ್ಟ್ರು ನಾವು ಏನಾದರೂ ಪ್ರಾಬ್ಲಮ್ ಅಂತ ಹೋದರೆ ಡಾಕ್ಟರ್ ಏನು ಹೇಳ್ತಾರೆ? ವಾಕಿಂಗ್ ಮಾಡಿ ಅಂತ ಹೇಳ್ತಾರೆ. ಸೊ ವಾಕಿಂಗ್ ದಪ್ಪ ಇದ್ರೂ ಕೂಡ ಕಾಯಿಲೆಗಳು ಹೆಚ್ಚಾಗೋ ಚಾನ್ಸಸ್.
ಸಾಕ್ಸ್ ತೆಗಿಬೇಕು.
30 ನಿಮಿಷ ಈ ಥೆರಪಿ.
ಆಟೋಮೆಟಿಕ್ ಆನ್ ಆಗುತ್ತಾ?
ಸರ್, ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ?
ಇದೆ, ಡಯಾಬಿಟಿಕ್, BP.
Sense ಆಗ್ತಿದೆ?
ಹಾಂ, ಈಗ ಸೆನ್ಸ್ ಆಯಿತು. ಅದೇನು ಈಗ ನೀವು ಸೆಟ್ ಮಾಡ್ತಾರೆ ಟೈಮಿಂಗ್.
Nerves, nerves stimulate ಅಂತ, ಮಸಲ್ಸ್, ಮಾಂಸಖಂಡಗಳನ್ನು, ನರಗಳನ್ನು ಸ್ಟಿಮ್ಯುಲೇಟ್ ಮಾಡಬೇಕು. ಅಂದರೆ ರಕ್ತವನ್ನು ಪಂಪ್ ಮಾಡಿ ನಮ್ಮ ಪಾದಗಳಲ್ಲಿ 100 ಪ್ರೆಷರ್ ಪಾಯಿಂಟ್ ಇದೆ. ಆದ್ದರಿಂದ ನಾವು ಈ ಪಾದಕ್ಕೆ ಮುಟ್ಟಬೇಕಾದ್ರೆ ಇಡೀ ಎಂಟೈರ್ ಬಾಡಿ ಬ್ಲಡ್ ಕ್ಲಾಟ್ ಆಗಿರೋ, ನರ್ವಸ್ ಬ್ಲಡ್ ಕ್ಲಾಟ್ ಆಗಿರೋದನ್ನ ರಿಮೂವ್ ಮಾಡುತ್ತೆ. ಕ್ಲಾಟೆಡ್ ಬ್ಲಡ್ನ ರಿಮೂವ್ ಮಾಡಿ ಬ್ರೈನ್ವರೆಗೂ.